Lingayat ಧರ್ಮ ಪ್ರಚಾರಕ್ಕೆ ಸಚಿವರ ಯತ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ರಾಜ್ಯ ಸರ್ಕಾರದ ಕೀಳು ಮಟ್ಟದ ಚಿಂತನೆಯಾಗಿದೆ ಅಂತೇಳಿ ಮೈಸೂರಲ್ಲಿ ಮಾಜಿ ಸಿಎಂ ಎಚ್ ಡಿ Kumaraswamy ಆರೋಪ ಮಾಡಿದ್ದಾರೆ. Lingayat ಏನು Lingayat ಜೊತೆಗೆ ವೀರಶೈವನ್ನ ಬೇರೆ ಬೇರೆ ಅಂತೇಳಿ ಬಿಂಬಿಸುವುದು, ಆನಂತರದಲ್ಲಿ ಲಿಂಗಾಯತಕ್ಕೆ ಪ್ರತ್ಯೇಕವಾದಂತಹ ಧರ್ಮ ಅನ್ನುವಂಥ ರೀತಿಯಲ್ಲಿ ಘೋಷಣೆ ಮಾಡುವಂತಹ ರೀತಿಯಾದಂತಹ ತಂತ್ರಗಳು ಏನ್ ನಡೀತಾ ಇದೆ, ಇದೆಲ್ಲವೂ ಕೂಡ ರಾಜ್ಯ ಸರ್ಕಾರದ ಕೀಳು ಮಟ್ಟದ ಚಿಂತನೆ ಅಂತ ಹೇಳಿ ಎಚ್ ಡಿ Kumaraswamy ಆರೋಪ ಮಾಡಿದ್ದಾರೆ. ಧರ್ಮ ಪ್ರಚಾರದ ಕೆಲಸ ಕೈಬಿಟ್ಟು ಬರದ ಕಡೆಗೆ ಗಮನ ಹರಿಸಲಿ ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ದಾರೆ. ಹಾಗೆ ಧರ್ಮ ಪ್ರಚಾರ ಸಚಿವರ ಕರ್ತವ್ಯ ಅಲ್ಲ ಅನ್ನುವಂಥದನ್ನ ಅವರು ಓರ್ವ ಸಚಿವರಿಗೆ ಸಂಬಂಧಪಟ್ಟಂತೆ ಹೇಳಿರುವಂತಹ ಮಾತು. ಧರ್ಮ ಪ್ರಚಾರ ಸಚಿವರ ಕರ್ತವ್ಯ ಅಲ್ಲ ಅಂತೇಳಿ ಎಚ್ ಡಿ ಕೆ ಹೇಳಿದ್ದಾರೆ. ಲಿಂಗಾಯತರಿಗೆ ಪ್ರತ್ಯೇಕವಾದಂತಹ ಧರ್ಮಕ್ಕೆ ಅವಕಾಶವನ್ನ ನೀಡಿದ್ರೆ ನಾಳೆ ಒಕ್ಕಲಿಗರು ಪ್ರತ್ಯೇಕ ಧರ್ಮಕ್ಕೆ ಅವರು ಮನವಿಯನ್ನ ಮಾಡ್ಕೊಳ್ತಾರೆ. ಆನಂತರ ಕುರುಬರು, ಬೇರೆ ಬೇರೆ ಜಾತಿಯವರು ಎಲ್ಲರೂ ನಮ್ಗೆ ಬೇರೆ ಬೇರೆ ನಮ್ದೇ ಸಪರೇಟ್ ಆದಂತಹ ಅಥವಾ ಪ್ರತ್ಯೇಕವಾದಂತಹ ಧರ್ಮ ಬೇಕು ಅಂತ ಕೇಳ್ತಾರೆ. ಸರ್ಕಾರದ ನಿರ್ಧಾರ ಇತರೆ ಜಾತಿಗಳಿಗೆ ಪ್ರಚೋದನೆ ರೀತಿಯಲ್ಲಿದೆ. ರಾಜ್ಯ ಸರ್ಕಾರ ಸಮಾಜ ಒಡೆಯುವಂತಹ ನಿರ್ಧಾರವನ್ನ ಕೈಗೊಂಡಿದೆ. ಈ ಬಗ್ಗೆ ಜೆಡಿಎಸ್ ಪಕ್ಷದ ನಾಯಕರ ಹೇಳಿಕೆ ಅದು ವೈಯಕ್ತಿಕ, ಸಮಾಜ ಒಡೆಯುವ ಕೆಲಸ ಆಗ್ಬಾರ್ದು ಅಂತ ಹೇಳಿ Kumaraswamy ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಎಚ್ ಡಿ Kumaraswamy ಅವರು ಹೇಳಿದ್ದಾರೆ. ಇದು ಬಹುಶಃ ಬಸವರಾಜ ರಾಯರೆಡ್ಡಿ ಅವರನ್ನ ಉಲ್ಲೇಖ ಮಾಡಿ ಹೇಳಿರುವಂತಹ ಮಾತು ಅನ್ಸುತ್ತೆ. ಸೊ ಅವರು ಈ Lingayat ಹಾಗೆ ವೀರಶೈವ ಧರ್ಮಕ್ಕೆ ಸಂಬಂಧಪಟ್ಟಂತೆ ಕೊಡ್ತಾ ಇರುವಂತಹ ಒಂದಷ್ಟು ಸ್ಟೇಟ್ಮೆಂಟ್ಸ್, ಅದರ ಜೊತೆಗೇನೆ ಬಸವರಾಜ ಹೊರಟ್ಟಿ ಅವರು ಕೂಡ Lingayat ಪ್ರತ್ಯೇಕ ಧರ್ಮ ಆಗ್ಬೇಕು ಅನ್ನುವಂಥ ರೀತಿಯಲ್ಲಿ ಹೇಳಿದ್ರು. ಹೀಗಾಗಿ ಜೆಡಿಎಸ್ ನಿಲುವು ಏನು ಅನ್ನುವಂಥ ಪ್ರಶ್ನೆ ಎದ್ದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಎಚ್ ಡಿ Kumaraswamy ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಪಕ್ಷದ ಸದಸ್ಯ ಹೇಳಿರುವಂತಹ ಮಾತು ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಆದ್ರೆ ಸರ್ಕಾರದ ಕೀಳು ಮಟ್ಟದ ಚಿಂತನೆ ಇದು, ಇದನ್ನೆಲ್ಲ ಬಿಟ್ಟು ಭರತ್ ಕಡೆ ಗಮನ ಹರಿಸಲಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ Kumaraswamy ಅವರು ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ರಾಜ್ಯದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳೇನಿದೆ, ಆ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದಕ್ಕೆ ಮಂತ್ರಿಗಳ ಜವಾಬ್ದಾರಿ ಇರಬೇಕು ಹೊರತು ಒಂದು ಧರ್ಮ ಪ್ರಚಾರ ಮಾಡ್ತಕ್ಕಂಥದ್ದಲ್ಲ ಸರ್ಕಾರದ ಮತ್ತು ಮಂತ್ರಿಗಳ ಕರ್ತವ್ಯ. ಧರ್ಮ ಪ್ರಚಾರ ಮಾಡಲಿಕ್ಕೆ ಧರ್ಮದ ಗುರುಗಳಿರ್ತಾರೆ, ಅವರು ಮಾಡ್ಕೋತಾರೆ, ಅವ್ರಿಗೆ ಬಿಡಿ. ಇಲ್ಲಿ ನಾಳೆ ಆಯಿತು, ಈಗ ವೀರಶೈವರು ಅಂತಕ್ಕಂಥದ್ದನ್ನು ತೆಗೆದಾಕಿ ನಾವು ಹಿಂದೂಗಳಲ್ಲ, ನಾವು ಲಿಂಗಾಯತರು ಅಂತಕ್ಕಂಥ ಒಂದು ತೀರ್ಮಾನ ಆ ಸಮಾಜಕ್ಕೆ ಕೊಡ್ತೀರಿ. ನಾಳೆ ಬೆಳಗ್ಗೆ ಒಕ್ಕಲಿಗರು ನಾವು ಹಿಂದೂಗಳಲ್ಲ, ನಮ್ಮನ್ನು ಒಕ್ಕಲಿಗರು ಅಂತ ಸೆಪರೇಟ್ ಮಾಡಿ ನಮ್ಮನ್ನು ಗುರುತಿಸಿ ಅಂತಕ್ಕಂಥ ಒಂದು ಗುಂಪು ಒತ್ತಡ ಹಾಕ್ಬೋದು. ಇನ್ನು ನಾಳೆ ಇನ್ಯಾರೋ ಕುರುಬ ಸಮಾಜದವರು ನಾವು ಹಿಂದೂಗಳಲ್ಲ, ನಾವು ಬೇರೆ ಸಮಾಜಕ್ಕೆ ಸೇರಿರೋರು, ನಮ್ಮನ್ನು ಕುರುಬ ಸಮಾಜ ಅಂತ ಗುರುತಿಸಿ ನಮ್ಮನ್ನ ಹಿಂದೂಯಿಂದ ತೆಗೆದಾಕಿ ಅಂತ ಹೇಳಿ ಇನ್ಯಾರೋ ನಾಲ್ಕು ಜನ ಕೇಳ್ತಾರೆ. ಇದಕ್ಕೆಲ್ಲ ನೀವು ಪ್ರೇರೇಪಣೆ ಪ್ರೋತ್ಸಾಹ ಕೊಟ್ಕೊಂಡು ಹೋದರೆ ಈ ಸಮಾಜ ಎಲ್ಲಿ ತೆಗೆದುಕೊಂಡೋಗಿ ನಿಲ್ಲಿಸ್ತೀರಿ? ಅದರಿಂದ ನಾನು ವೈಯಕ್ತಿಕವಾಗಿ ಯಾರಾದರೂ ಹೇಳಿಕೆ ಕೊಟ್ಟಿದ್ರೆ ನನಗೆ ಗೊತ್ತಿಲ್ಲ, ಆದರೆ ನನ್ನ ನಿಲುವಿರ್ತಕ್ಕಂಥ ಹೇಳ್ತೇನೆ, ಸಮಾಜವನ್ನು ಒಡೆಯತಕ್ಕಂಥ ಕೆಲಸಗಳನ್ನು ಸರ್ಕಾರ ಮಾಡೋದಲ್ಲ, ಸರ್ಕಾರದ ಕೆಲಸವೇ ಬೇರೆ.